ಶ್ರೀ ಗುರುಭ್ಯೋ ನಮಃ. ಓಂ ವೇದ ವಿಭಾಗ ವಿಧಾತ್ರೆ ವಿಮಲಾಯ ಬ್ರಹ್ಮಣೇ ನಮೋ ವಿಶ್ವದೃಶೇ ಸಕಲ ಧೃತಿ ಹೇತು ಸಾಧನ ಸೂತ್ರ ಸೃಜೆ ಸತ್ಯವತ್ಯಭಿವ್ಯಕ್ತಿಮತೆ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 308ನೆಯ ಭಾಗ. ಅರ್ಜುನನ ಮಾತುಗಳನ್ನು ಕೇಳಿಸಿಕೊಂಡು ಅಲ್ಲಿಯವರೆಗೆ ಮೌನವಾಗಿದ್ದ ಬರ್ಬರೀಕನು ಗುಪ್ತಕ್ಷೇತ್ರದಲ್ಲಿ ಮಹಾತಪಸ್ಸನ್ನು ಮಾಡಿದ, ಅಲ್ಲಿ ದೇವಿಯರನ್ನು ಸಂತುಷ್ಟಗೊಳಿಸಿದ, ಯಾವನ ಬಾಹುಬಲವೂ ಅಪರಿಮಿತವಾಗಿರುವುದೋ ಅಂತಹ ಬರ್ಬರೀಕನೆಂಬ ಹೆಸರಿನ ನನ್ನ ಮಾತುಗಳನ್ನು ಕೇಳಿರಿ. ನಾನು ಹೇಳುತ್ತಿರುವುದು ಸತ್ಯವೇ ಹೊರತು ದರ್ಪ, ಅಹಂಕಾರ, ಆತ್ಮ ಪ್ರಶಂಸೆಯ ಮಾತುಗಳಲ್ಲ. ಮಹಾತ್ಮನೂ ಪಿತೃವ್ಯನೂ ಆದ ಅರ್ಜುನನಿಂದ ಹೇಳಲ್ಪಟ್ಟ ಮಾತುಗಳನ್ನು ನಾನು ಒಪ್ಪಲಾರೆ. ಆ ಒಂದು ದಿವಸವೂ ಕೂಡ ಹೆಚ್ಚಾಯಿತೆಂದೇ ನನಗೆ ತೋರುವುದು. ಅರ್ಜುನ, ಶ್ರೀಕೃಷ್ಣರಾದಿಯಾಗಿ ನೀವೆಲ್ಲರೂ ಇಲ್ಲಿಯೇ ಇರಿ. ನಾನೊಬ್ಬನೇ ಹೊರಟು ಒಂದು ಮುಹೂರ್ತ ಮಾತ್ರದಲ್ಲಿ ಭೀಷ್ಮಾದಿಗಳ ಸಹಿತ ಎಲ್ಲ ಕೌರವರನ್ನು ಅವರ ಸೈನ್ಯದ ಒಬ್ಬ ಸೈನಿಕನೂ ಉಳಿಯದಂತೆ ಯಮಪುರಿಗೆ ಕಳುಹಿಸಿ ಬರುವೆನು. ನಾನು ನಿಂತಿರುವಾಗ ಎದುರಿನಲ್ಲಿ ಯಾವ ಕ್ಷತ್ರಿಯನೂ ಬಿಲ್ಲನ್ನು ಹಿಡಿಯುವ ಸಾಮರ್ಥ್ಯವಿರುವುದಿಲ್ಲ. ನಿಮ್ಮ ಕ್ಷತ್ರಿಯ ಧರ್ಮವನ್ನು ಒತ್ತೊಟ್ಟಿಗಿಟ್ಟಿರಿ. ನಾನೇನಾದರೂ ಯುದ್ಧದಲ್ಲಿ ಮೃತನಾದರೆ ಆಗ ನಿಮ್ಮ ಶಸ್ತ್ರಗಳನ್ನು ಹಿಡಿಯುವಿರಂತೆ. ಈಗ ದೇವಿಯರ ಆರಾಧನೆಯಿಂದ ಲಭಿಸಿದ ಬಾಹುಗಳ ಬಲವನ್ನೂ, ಗುಪ್ತಕ್ಷೇತ್ರವೆನಿಸಿದ ಮಹೀಸಾಗರದ ಮಹಾತ್ಮ್ಯವನ್ನು, ಪಾಂಡವರಲ್ಲಿ ನನಗಿರುವ ಭಕ್ತಿಯನ್ನು, ನನ್ನ ಘೋರವಾದ ಧನಸ್ಸನ್ನು, ಅಕ್ಷಯವಾದ ಬಾಣಗಳಿಂದ ತುಂಬಿದ ಎರಡು ಬತ್ತಳಿಕೆಗಳನ್ನು, ದೇವಿಯಿಂದ ಕೊಡಲ್ಪಟ್ಟ ಈ ಖಡ್ಗವನ್ನು ನೋಡಿರಿ. ಇವುಗಳ ಮೇಲಿರುವ ನಂಬಿಕೆ ಧೈರ್ಯದಿಂದಲೇ ಈ ಮಾತುಗಳನ್ನು ಹೇಳುತ್ತಿರುವೆನು ಹೀಗೆಂದು ಹೇಳಿದನು. ಬರ್ಬರೀಕನ ಮಾತುಗಳನ್ನು ಕೇಳಿ ಅಲ್ಲಿ ನೆರೆದಿದ್ದ ಕ್ಷತ್ರಿಯ ವೀರರೆಲ್ಲರೂ ವಿಸ್ಮಿತರಾದರು. ಅರ್ಜುನನು ಕೂಡ ಲಜ್ಜೆಯಿಂದ ಕೃಷ್ಣನ ಕಡೆಗೆ ನೋಡಿದನು. ಶ್ರೀಕೃಷ್ಣನು ಅರ್ಜುನನಿಗೆ, ಬರ್ಬರೀಕನು ತನ್ನ ಪೌರುಷಕ್ಕೆ ತಕ್ಕ ಮಾತುಗಳನ್ನೇ ಆಡಿರುವನು, ಇದರಲ್ಲಿ ಅತಿಶಯೋಕ್ತಿ ಇಲ್ಲ. ಈ ಮೊದಲು ಅವನಿಂದ 9 ಕೋಟಿ ರಾಕ್ಷಸರ ಸಹಿತ ಪಲಾಶಿ ಎಂಬ ರಾಕ್ಷಸನು ಹತನಾದನು. ಕ್ಷಣ ಮಾತ್ರದಲ್ಲಿ ಪಾತಾಳದಲ್ಲಿ ನಡೆದ ಈ ಕಾರ್ಯವು ಅದ್ಭುತವಾದುದೆಂದು ನಾವು ಕೇಳಿರುವೆವು. ಈಗ ಯಾವ ಉಪಾಯದಿಂದ ಮುಹೂರ್ತ ಮಾತ್ರದಲ್ಲಿ ಕೌರವರನ್ನು ಅವರ ಸೇನೆ ಸಹಿತವಾಗಿ ಕೊಲ್ಲುವನೆಂಬುದನ್ನು ಬರ್ಬರೀಕನನ್ನೇ ಕೇಳೋಣ ಹೀಗೆಂದು ಹೇಳಿದನು. ಅರ್ಜುನನು ಸಹ ಸಮ್ಮತಿಸಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜೈ ಶ್ರೀರಾಮ್.